ನಂದು ಅಂಬರೀಷ್ ಅಂತ ಹೇಳಿ ನನ್ನ ಹೆಸರು. ಇವತ್ತು ಯಾವ ಕಾಲದಲ್ಲಿದ್ದೀವಿ ಅಂತ ನಮಗೆ ಒಂಥರ ಭಯ ಆಗುತ್ತೆ. ಯಾಕಂದರೆ ವಿಜ್ಞಾನದ ಪ್ರಕಾರ ಮಂಗನಿಂದ ಮಾನವ ಅಂತೇಳಿ ಎಲ್ಲ ಓದಿದ್ದೀವಿ ನಾವು. ಸೊ ಮೊದಲು ಮಾನವನಾಗಿ ಅಂತೇಳಿ ಎಲ್ಲ ಹೇಳ್ತಾರೆ. ಇಲ್ಲಿ ಸ್ವಾಮೀಜಿಗಳೇ ಎಲ್ಲ ಕಡೆ ನಾವು ಆ ಜಾತಿ ಈ ಜಾತಿ ಆ ಧರ್ಮ ಅಂತ ಹೇಳ್ಕೊಂಡು ಇವತ್ತು ಸಮಾಜಕ್ಕೆ ಯಾವ ಥರ ಒಂದು ಸಂದೇಶ ಕೊಡ್ತಾ ಇದ್ದೀರಾ? ಯಾಕಂದರೆ ಮೊದಲು ಇರ್ತಕ್ಕಂಥದ್ದು ಮಂಗನಿಂದ ಮಾನವ ಅಂತೇಳಿ ನಾವು ತಿಳ್ ತಿಳ್ಕೊಂಡಿರೋದು, ನಾವು ಮನುಷ್ಯ ಧರ್ಮ ಅಂತೇಳಿ ತಿಳ್ಕೊಂಡಿದ್ದೀವಿ. ನೀವು ಸಮಾಜಕ್ಕೆ ಯಾವ ಥರ ಒಂದು ಸಂದೇಶ ಕೊಡೋಕೆ ಬಯಸ್ತೀರಾ?
ನೋಡ್ರಿ,
ಮನುಷ್ಯರಾಗಿ ಬದುಕಿ ಅನ್ನೋದೇ ಸಂದೇಶ, ಸಂಶಯ ಏನಿತ್ತು ಅಂತ.
ಒಂದೇದ್ರಿ
ಅಲ್ಲ ಸರ್.
ಎಸ್ swamiji, ಒಂದು ನಿಮಿಷ. ಎಸ್ swamiji
ನೋಡ್ರಿ, ಒಂದು ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಒಂದು ಪ್ರತಿಯೊಬ್ಬರೂ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಉಳ್ಳವರಾಗಿದ್ದಾರೆ. ಎರಡು, ಆ ಬಳಿಕ ಅವರವರ ಅಧ್ಯಯನ, ಅವರವರು ಬೆಳೆದು ಬಂದ ರೀತಿ, ಅವರು ತತ್ವವನ್ನು ತಿಳ್ಕೊಂಡಿರುವ ಪದ್ಧತಿಯನ್ನು ಯಾರೂ ಪ್ರಶ್ನೆ ಮಾಡ್ತಕ್ಕದ್ದಲ್ಲ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ಮಾಡಬಹುದು, ಮಾಡಬೇಕು. ನಮ್ದೇನೈತಿ, ಸಮಾಜದ ಮುಂದೆ ಈ ಅಭಿಪ್ರಾಯಗಳನ್ನು ಇಡೋದು, ಸಮಾಜ ಯಾವುದು ಬೇಕು ಅದನ್ನು ಸ್ವೀಕರಿಸಲಿ ಅಷ್ಟೆ.
ಸ್ವೀಕರಿಸುತ್ತೆ ಎಸ್.
ಇದು ಬಿಟ್ಟರೆ ಈಗ ಅವ್ರು ಹಂಗೆ ಹೇಳಿದರು, ಇವ್ರು ಹಿಂಗೆ ಹೇಳಿದರು ಅಂತ ನಾವ್ಯಾಕೆ ಇದನ್ನು ಮಾಡಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತ ಮಾಡೋದು ಅಷ್ಟೇ ರೀತಿ ಸಮಾಜ ಸ್ವೀಕರಿಸಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.